ನಿಮಗೆ ರಾಹುಲ್ ಅವರು ಎಲ್ಲಿ ಸಿಕ್ಕಿದ್ದು ಸರ್? ಯಾವಾಗಿದ್ದ ಸಿಕ್ಕಿದ್ದು, ಹೆಂಗೆ ಶುರು ಆಗಿದ್ದು?
ರಾಹುಲ್ಲ ಬಂದು ನನಗೆ 2012 22 ಜೂನ್ 15ನೇ ತಾರೀಕು ಕೆಲ್ಸಕ್ಕೆ ಬಂದ. ಪಾಪ ಅವನು ಒಂದು ಹುಡುಗ ಇಬ್ಬರು ಸೇರಿ ಒಂದು 15 ಒಂದು ಅಮ್ಮಮ್ಮ ಅಂದರೆ ಸಾಯಂಕಾಲ ಒಂದು 7 7 ಸಮಯದಲ್ಲಿ ಬಂದರು. ಹಿಂಗೆ ನಮಗೆ ಲೇಬರ್ ಕರ್ಕೊಂಬರ್ತಾರೆ, ಅವರಿಬ್ಬರು ಇವ್ರು ಕರ್ಕೊಂಬಂದರು, ಬಿಟ್ಟರು. ಒಂದಿನ ಬಂದ ಇದ್ದ, ಹಿಂಗೆ ನಡೀತು ಆಯಿತು. ಎರಡನೇ ದಿನ ಬರ ಒಂಚೂರು ಅಲ್ಲಾಡಿಸೋ ಅಂತ ಇದೆ, ಬಂದ ಅಲ್ಲಾಡಿಸ್ತಾ, ಅಲ್ಲಾಡಿಸೋ ವಿಧಾನ ನನಗೆ ಇಷ್ಟ ಆಯಿತು. ಆಮೇಲೆ ಕಟಿಂಗ್ ಗಿಟಿಂಗ್ ಸ್ವಲ್ಪ ಮಾಡ್ತಾಯಿದ್ದ. ನನಗೆ ಆ ಟೈಮಲ್ಲಿ ನನಗೆ ಅವನೇ ಹೆಲ್ಪು.
ನಿಮ್ಮ ರೈಟ್ ಹ್ಯಾಂಡ್ ಆಗಿದ್ರೆ?
ರೈಟ್ ಹ್ಯಾಂಡ್ ಎಲ್ಲರೂ ಇರ್ತಾರೆ. ಇವನು ಏನಂದರೆ ಎಸ್ಪೆಷಲಿ ಆ ಟೈಮಲ್ಲಿ ಕೊರೋನಾ ಟೈಮಲ್ಲಿ ಎಲ್ಲ ಸ್ಟಾಫ್ ಕೆಲಸ ಬಿಟ್ಬಿಟ್ಟಿದ್ರು. ಅವಾಗ ಹೋಟ್ಲ್ ಓಪನ್ ಮಾಡಿಬಿಟ್ಟಿದ್ದೀನಿ, ಜನ ಇಲ್ಲ. ಇವಾಗ ನೀವು ಮಾತಾಡ್ತಿದ್ರೆ ನಿಮ್ಮ ಹೆಸರೇ ಕರಿಬೇಕಾಗತ್ತೆ. ಅವಾಗ ಏನಾಯಿತು, ರಾಹುಲ್ಲ ರಾಹುಲ್ಲ ಅಂದ್ಕೊಂಡು ಬರ್ತಾಯಿದ್ದ. ಹಂಗೆ ಹಿಂಗೆ ಏನು ಮಾಡಿದೆ ನಾನು, ಸ್ವಲ್ಪ ಕೈಯಲ್ಲಿ ತಲೆ ಇದಾಕ ಏ ಇದಾಕೋ, ಕಲಿಯೋ ಹುಡುಗರು ನಾವು ಇಂಟ್ರೆಸ್ಟ್ ಕೊಡ್ತೀವಿ, ಇದಾಕ ಮಾಡ್ಕೊಂಡು ಬರ್ತಾ ಇದ್ದ. ಅದಕ್ಕೆ ನಾನೇನಾಯ್ತು, ಹಿಂಗೆ ಸ್ಟಾರ್ಟ್ ಆಯಿತು, ರಾಹುಲ್ಲ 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 ಅಂದು ಈ ಶೂಟಿಂಗ್ ಮಾಡೋ, ಏ ರುಬ್ಕಬಾರ, ಏ ಅಲ್ಲಾಡ್ಸೋ, ಏ ತಗೋಬಾರೋ, ಈ ನಮ್ಮ ಆಡು ಭಾಷೆಯಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಇದು ಯಾವ ಲೆವೆಲ್ಗೆ ತೊಗೊಂಡೋಗಿದೆ ಅಂದರೆ, ಅಮೇರಿಕಾಯಿಂದ ಫೋನ್ ಮಾಡ್ತಾರೆ, ದುಬಾಯಿಂದ ಫೋನ್ ಮಾಡ್ತಾರೆ, ಎಲ್ಲ ಸ್ಟೇಟಿಂದನೂ ಮಾಡ್ತಾರೆ. ಬೆಂಗಳೂರಲ್ಲಿ, ಚಿತ್ರದುರ್ಗ, ದಾವಣಗೆರೆ, ಗುಲ್ಬರ್ಗ, ರಾಯಚೂರು, ಈ ಕಡೆ ಮೈಸೂರು, ಮಂಡ್ಯ, ಒಂದು ಊರು ಬಿಟ್ಟರೆ ಮರ್ತ್ಬಿಟ್ರೆ ಅಂತ ಬೇಜಾರು ಮಾಡ್ಕೋತಾರೆ. ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಫೋನ್ ಮಾಡ್ತಾರೆ. ಆ ಪ್ರೀತಿ ತೋರಿಸ್ತಾ ಇದ್ದಾರಾ, ಹೇಳೋಕ್ಕೆ ಅಸಾಧ್ಯ. ನನ್ನ ಕಸ್ಟಮರ್ ನನಗೆ ಅನ್ನ ಹಾಕಿದ್ರಲ್ಲ, ಅವು ಪ್ರತಿಯೊಬ್ಬರು ಫೋನ್ ಮಾಡ್ತಾರ್ರಿ, ಚಂದ್ರು ನೀವೆಲ್ಲ ಹೋಗ್ಬಿಟ್ರೆ ಎಲ್ಲ ಬಾಗಿ ಎಲ್ಲ ನಿಮ್ಮ ಪ್ರೀತಿ, ನಿಮ್ಮ ಪ್ರೀತಿಯಿಂದ ಇವತ್ತು ದೇವರೆಲ್ಲ ಒಂದು ಆಶೀರ್ವಾದ ಮಾಡಿದ ಆ ತಾಯಿ ಅನ್ನಪೂರ್ಣೇಶ್ವರಿ. ತುಂಬ ಖುಷಿಯಾಗಿ
ಇನ್ನು ವಾಪಸ್ ಬರೋದಾದ್ರೆ ರಾಹುಲನ್ ಬಗ್ಗೆ ಟ್ರೋಲುಗಳು ಸಿಕ್ಕಾಪಟ್ಟೆ ಆಗ್ತಿದೆ ಇತ್ತೀಚೆಗೆ. ಕರಿಮಣಿ ಮಾಲೀಕ ರಾಹುಲ್ಲ ಅಂತಾನೆ ಶುರು ಆಗಿದೆ, ಇದಾಗ್ತಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಅನ್ಸುತ್ತೆ ಸರ್?
ಸರ್. ನಮಗೆ ನಾವು ಹುಡುಗನ ಅನ್ನೋದ್ರಲ್ಲಿ ಖುಷಿ, ಅವನ ಒಂದು ಇದನ್ನು ತೊಗೊಂಡಿದ್ದಾರೆ ಖುಷಿ. ಅವನು ಎಲ್ಲಿ ಲೈಫ್ ಸ್ಪಾಯ್ಲ್ ಆಗ್ಬಿಡುತ್ತೆ ಅನ್ನೋ ಭಯ ಆಗುತ್ತಾ ಇದೆ. ಅದನ್ನು ಆಗುವಗಳನ್ನ ತಡ್ಕೊಳಕ್ಕೆ ನಾನು ಇವತ್ತು ಬೆಳಿಗ್ಗೆ ಎಲ್ಲ ಒಂದು ಕ್ಲಾಸ್ ಕೊಟ್ಟೆ, ಹಿಂಗೆಲ್ಲ ಇರಬಾರ್ದು, ಹಂಗಿರಬೇಕು, ಹಿಂಗಿರಬೇಕು ಅಂತ. ಆಮೇಲೆ ನಮ್ಮಲ್ಲೂ ಜನಗಳಿದ್ದಾರೆ, ಬಾರಪ್ಪ ನಿನ್ನ ಹೆಸರಲ್ಲೇ ಬೆಳ್ಳುಳ್ಳಿ ರಾಹುಲ್ ಅಂತ ಕರ್ಕೊಂಡು ಹೋಗ್ಬಿಡ್ತೀನಿ, ಒಂದು ಹೋಟ್ಲು ಮಾಡ್ತೀನಿ ಅಂತ ಮಾಡಿಸ್ತಾರೆ. ಆಮೇಲೆ 15 ದಿನ ಆದಮೇಲೆ ಬೀಗ ಹಾಕ್ತಾರೆ
ಹೌದು.
ಅಷ್ಟು.
ಈಗ ಅವ್ರಿಗೆ ಅಂತ ಅವ್ರ ಫ್ಯೂಚರ್ ಬಗ್ಗೆ ಹೇಳೋದಾದ್ರೆ ಸರ್?
ಫ್ಯೂಚರ್ ಬಗ್ಗೆ ಆದರೆ ನಾನೇ ಅಂಗಡಿ ಮಾಡಿಕೊಡ್ತೀನಿ. ಫುಲ್ ಕಲಿ, ಫುಲ್ ಕಲಿಬೇಕು. ನಿನಗೆ ಇದು ಏನು, ಇದ್ರ ಲಾಸ್ ಏನು, ಇದ್ರ ಪ್ರಾಫಿಟ್ ಏನು. ಇನ್ನೂ ಏಜ್ ರೀ ಅದು, ಸಣ್ಣ ಏಜು, 21 ವರ್ಷ ಅಲ್ಲ, ಏಜ್ ಅಲ್ಲ, ಇನ್ನು ಆಟ ಆಡೋ ಹುಡುಗರು. ಈಗಲೇ ತಲೆಗತ್ಬಿಟ್ರೆ ಕಷ್ಟ ಆಗತ್ತೆ. ನಾನು ಬಂದವ್ರು ಪ್ರತಿಯೊಬ್ಬರಿಗೆ ಹೇಳೋದು ನೋಡಿ ಸಂತೋಷ ಪಡಿ. ಈ ಸೆಲ್ಫಿ ಇದೆಲ್ಲ ಬಂದಾಗ ಏನಂತ ಅವ್ನಿಗೊಂಥರ ಕ್ಯಾರೆಕ್ಟರ್ ಚೇಂಜ್ ಆಗ್ತಾ ಇರುತ್ತೆ. ನಿಮ್ಮಿಂದ ನೀವೇ ಆ ಹುಡುಗನ ಲೈಫ್ ಹಾಳು ಮಾಡಬೇಡಿ, ದೂರದಲ್ಲಿ ನೋಡಿ ಸಂತೋಷ ಪಡಿ ಅಂತ ನಾನು ಹೇಳ್ತೀನಿ.